ಮಂಡ್ಯ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿ ಹೋರಾಟಕ್ಕೆ. ಶಾಸಕ ರವಿಕುಮಾರ್ ಗಣಿಗ ಹೇಳಿಕೆ ಶೋಚನೀಯ ಮತ್ತು ಖಂಡನೀಯ. ಕಾವೇರಿ ಆರತಿ ಅಮ್ಯೂಸ್ಮೆಂಟ್ ಪಾರ್ಕ್ ಯೋಜನೆಗಳ ಬಗ್ಗೆ ಶಾಸಕ ರವಿಕುಮಾರ್ ಗಣಿಗರವರ ಪ್ರತಿಕ್ರಿಯೆ ಶೋಚನೀಯ ಮತ್ತು ಖಂಡನೀಯ. ಶಾಸಕರು ರಭಸದಿಂದ, ಒತ್ತಡಗಳಿಂದ, ವಿವೇಕವಿಲ್ಲದೆ, ಆಲೋಚನೆ ಇಲ್ಲದೆ ಮಾತನಾಡಿದ್ದಾರೆ. ದಿನಾಂಕ 6/6/2025 ಶುಕ್ರವಾರ ಜಿಲ್ಲಾ ಪಂಚಾಯಿತಿ ಕಾವೇರಿ ಸಭಾಂಗಣದಲ್ಲಿ ಸರ್ಕಾರದ ವತಿಯಿಂದ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ನಡೆದ ರೈತ ಸಂಘಟನೆಗಳ, ಗ್ರಾಮಸ್ಥರ, ಸಾರ್ವಜನಿಕರ ಸಭೆಯಲ್ಲಿ ಸರ್ವಾನುಮತದಿಂದ ಯೋಜನೆಯನ್ನು ರದ್ದುಪಡಿಸಲು ನಿರ್ಣಯ ಕೈಗೊಳ್ಳಲಾಯಿತು. ಶಾಸಕರು ಅಧಿಕಾರದಿಂದ ಮಾತನಾಡಿದ್ದಾರೆ. ಯೋಜನೆಗಳು ಎಷ್ಟು ಅಪಾಯಕಾರಿ, ಭವಿಷ್ಯದಲ್ಲಿ KRS ಅಣೆಕಟ್ಟು, ಅಚ್ಚುಕಟ್ಟು ಪ್ರದೇಶಗಳು, ರೈತರು, ಗ್ರಾಮಗಳ ನಾಶವೆಷ್ಟು ಎಂಬುದನ್ನು ತಜ್ಞರ ಜೊತೆ ಮಾತನಾಡಲಿ. ನಾವು ತಜ್ಞರನ್ನು ಕರೆದುಕೊಂಡು ಬರುತ್ತೇವೆ. ಶಾಸಕರಿಗೆ ಅಧಿಕಾರವಿದೆ, ಸವಲತ್ತುಗಳು ಇವೆ. ಹೋರಾಟಗಾರರಿಗೆ ವಿಚಾರವಿದೆ, ಆಲೋಚನೆಗಳಿವೆ. ಆದರೆ ಯಾವುದೇ ಸೌಲಭ್ಯವಿಲ್ಲ. ಯಾವುದೇ ಷಡ್ಯಂತ್ರ ಹೋರಾಟಗಾರರಲ್ಲಿ ಇರುವುದಿಲ್ಲ. ಶಾಸಕರು ಜಿಲ್ಲಾ ಉಸ್ತುವಾರಿ ಸಚಿವರ ಸಭೆ ನಿರ್ಧಾರಗಳನ್ನು ಉಲ್ಲಂಘನೆ ಮಾಡಿದ್ದಾರೆ. ಇದು ಶಾಸಕರಿಗೆ ಶೋಭೆ ತರುವುದಿಲ್ಲ. ಅಣೆಕಟ್ಟು, ನದಿ ಪ್ರದೇಶಗಳು ಪ್ರವಾಸೋದ್ಯಮದ ಕೇಂದ್ರಗಳಲ್ಲ, ನಿಷೇಧಿಸಿದ ಪ್ರದೇಶಗಳು. ಮಂಡ್ಯ ಜಿಲ್ಲೆ ಹಳ್ಳಿಗಳಿಂದ ಹಸಿರಿನಿಂದ ರೂಪಿತವಾಗಿರುವ ಅಪರೂಪದ ಜಿಲ್ಲೆ. ಭಾರತ ದೇಶ ಹಳ್ಳಿಗಳಿಂದ ಕೂಡಿರುವ ದೇಶ. ಭಾರತ ಎಂದರೆ ರೈತ. ಇಂತಿ ಮಂಡ್ಯ ಜಿಲ್ಲಾ ರೈತ ರಕ್ಷಣಾ ಸಮಿತಿ, ರೈತ, ದಲಿತ, ಕಾರ್ಮಿಕ, ಮಹಿಳಾ, ಕನ್ನಡ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು.
ಅಮ್ಯೂಸ್ಮೆಂಟ್ ಪಾರ್ಕ್ ಅಂದ್ರೆ ಏನು, ಕಾವೇರಿ ಆರತಿ ಅಂದ್ರೆ ಏನು, ಇದರಿಂದ ಏನು ನಷ್ಟ ಆಗುತ್ತೆ ಅನ್ನುವಂಥ ವಿವರ ಇದ್ರೊಳಗೊಂಡಿದೆ. ಈಗ ಇದರ ಬಿಡುಗಡೆ ಕಾರ್ಯಕ್ರಮ. ಹೋರಾಟಗಾರರ ಬಗ್ಗೆ ಬಹಳ ಹಗುರವಾಗಿ ಮಾತನಾಡ್ತಾರೆ. ಅಭಿವೃದ್ಧಿ ಬೇಡವಾ ಅಂತ ಕೇಳ್ತಾರೆ. ಅಣೆಕಟ್ಟೆ ಬಳಿ ನೀರನ್ನ ನಾವು ತಡೆ ಹಿಡಿದು ಕೃಷಿಗೆ ಬಳಸ್ಕೊಳ್ಳುವ ವಿಚಾರದ ಹತ್ತಿರ ನಡೀತಿರುವಂತ ಈ ಒಂದು ಯೋಜನೆಗಳ ವಿರುದ್ಧ ನಾವು ಮಾಡ್ತಾ ಇರೋದಕ್ಕೆ ಅರ್ಥ ಇದೆ, ಕಾರಣ ಇದೆ. ನಮ್ಮ ಬದುಕು ಅದರಲ್ಲಿ ಅಡಗಿದೆ. ಅಕಸ್ಮಾತ್ ಶಾಸಕರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲದೆ ಇದ್ರೆ ಪರಿಸರ ವಿಜ್ಞಾನಿಗಳನ್ನ, ಕೃಷಿ ವಿಜ್ಞಾನಿಗಳನ್ನ, ಹಾಗೇನೆ ಅಣೆಕಟ್ಟಿನ ಬಗ್ಗೆ ಅಧ್ಯಯನ ಮಾಡಿ ವರದಿ ಬಂದಿರತಕ್ಕಂಥ ಡ್ಯಾಮ್ ಸೇಫ್ಟಿ ಆಕ್ಟಿನ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳಿ, ಓದಿ ತಿಳ್ಕೊಳ್ಳಿ. ಅಕ್ಷರ ಗೊತ್ತು ಅವರಿಗೆ. ಅದೆಲ್ಲವನ್ನು ಅರಿಯದೆ ಹೋರಾಟ ಮಾಡುವ ಬಗ್ಗೆ ಮುಗ್ಧ ಮಾತುಗಳು. ಹಳ್ಳಿಗಳು ಉದ್ಧಾರ ಆಗ್ಬಾರ್ದಾ? ಹಳ್ಳಿಗಳು ಅಭಿವೃದ್ಧಿ ಆಗ್ಬಾರ್ದಾ? ಅಲ್ಲ ರೀ, ಕನ್ನಂಬಾಡಿ ಕಟ್ಟೆ ಹತ್ರ ಕಟ್ಟುವ ಅಮ್ಯೂಸ್ಮೆಂಟ್ ಪಾರ್ಕು, ಕಾವೇರಿ ಆರತಿ ಬಂದು ನಮ್ಮ ಸ್ಲಮ್ ಇದೆಯಲ್ಲ ಮಂಡ್ಯದೊಳಗೆ, ಸ್ಲಮ್ನ ಉದ್ಧಾರ ಮಾಡುತ್ತಾ? ನಮ್ಮ ಹಳ್ಳಿಗಳ ಉದ್ಧಾರ ಮಾಡುತ್ತಾ? ಆಯ್ತಪ್ಪ, ಮಂಡ್ಯದಲ್ಲಿ ಯಾವ್ಯಾವ ಅಭಿವೃದ್ಧಿ ಆಗಿದೆ? ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷ ಆಯ್ತು? ಅಭಿವೃದ್ಧಿ ಅಂದ್ರೆ ನಮಗೆ, ನಾವು ಇವರಷ್ಟು ತಿಳಿದವರಲ್ಲ, ಆದ್ರೆ ಹೋರಾಟಗಾರರು ನಮಗ್ ಗೊತ್ತಿದೆ ಅಭಿವೃದ್ಧಿ ಅಂದ್ರೆ ಏನು, ನಾವು ಮಾಡ್ತಿರುವಂತ ಹೋರಾಟ ಏನು, ಎರಡರ ಅರ್ಥವೂ ನಮಗ್ ಗೊತ್ತಿದೆ. ಹಾಗಾಗಿ ಈ ಸಭೆಯಲ್ಲಿ ನಾವು ಶಾಸಕರ ಹೇಳಿಕೆಯನ್ನ ತೀವ್ರವಾಗಿ ಖಂಡಿಸ್ತೇವೆ.
ಈ ಖಂಡನೆಯ ಹೇಳಿಕೆಯನ್ನ ನಮ್ಮ ಹೋರಾಟಗಾರರು ಈಗ ಪ್ರಕಟಣೆ ಮಾಡ್ತಾರೆ. ಶಾಸಕರು ಹಗುರವಾಗಿ ಮಾತಾಡೋದನ್ನ ನಿಲ್ಲಿಸಬೇಕು. ಇಡೀ ಶಾಸನವನ್ನೇ ಎತ್ತಿ ಹಿಡಿದು ಶಾಸನಬದ್ಧವಾಗಿ ಕೆಲಸ ಮಾಡ್ತಕ್ಕಂಥ ಹೊಣೆ ಹೊತ್ತವರು ಕರ್ನಾಟಕ ರಾಜ್ಯದ ಎಲ್ಲ ಶಾಸಕರುಗಳು. ಆದ್ರಿಂದ ಒಂದೊಂದು ಶಾಸಕರಿಗೆ ಅವ್ರದವ್ರದೇ ಆದ ಗೌರವ ಘನತೆ ಇದೆ, ಅದಕ್ಕೆ ತಕ್ಕಂತೆ ಮಾತನಾಡಿದ್ರೆ ಒಳ್ಳೇದು. ಮತ್ತೇನಾದ್ರೂ ಇದೇ ರೀತಿ ಮಾತನಾಡೋದಾದ್ರೆ ಶಾಸಕರೇ, ನಿಮ್ಮನ್ನ ಕೂರ್ಸ್ಕೊಂಡು ನಾವು ಮಾತನಾಡಿ ಪಾಠ ಹೇಳ್ಬೇಕಾಗುತ್ತೆ. 40 ವರ್ಷದ ಅನುಭವ ಈ ಚಳವಳಿಗಳಿಗಿದೆ. ದೇಶವನ್ನ ಉಳಿಸಿರೋದು ಕನ್ನಡ ಪರ ಚಳವಳಿ, ಭಾಷೆಯನ್ನ, ದೇಶದ ಅನ್ನದಾತರನ್ನ ಉಳಿಸ್ತಿರ್ತಕ್ಕಂಥದ್ದು ರೈತ ಚಳವಳಿ, ಇಡೀ ಕಾರ್ಮಿಕ ಚಳವಳಿ, ಇಡೀ ಅನ್ನಕ್ಕೆ ದುಡಿದು ದುಡಿದು ಸಾಯ್ತಾ ಇರುವಂತ ಕಾರ್ಮಿಕ ಚಳವಳಿಯಿಂದ ಕಾರ್ಮಿಕರು ಉಳಿದಿದ್ದಾರೆ. ಮಹಿಳಾ ಪರವಾದಗಳು, ಮಹಿಳಾ ಪರ ಚಿಂತನೆಗಳಿಂದ ಇವತ್ತು ಮಹಿಳೆಯರು ಇವತ್ತು ಇಷ್ಟರ ಮಟ್ಟಕ್ಕೆ ಒಂದು ರಸ್ತೆಯಲ್ಲಿ ನಿಂತಿದ್ದೀವಿ. ಎಲ್ಲ ಚಳವಳಿಗಳು ಇವತ್ತು ದೇಶವನ್ನ ಕಟ್ಟೋದ್ರಲ್ಲಿ, ದೇಶವನ್ನ ಉಳಿಸೋದ್ರಲ್ಲಿ ಜವಾಬ್ದಾರಿಯ ಕೆಲಸ ಮಾಡ್ತಾ ಇದ್ದೀವಿ ನಮ್ಮ ಮನೆಯ ಹಣದಿಂದ. ಹಾಗಾಗಿ ಅಮ್ಯೂಸ್ಮೆಂಟ್ ಪಾರ್ಕ್ ಕಾವೇರಿ ಆರತಿ ಬಗ್ಗೆ ಅಧ್ಯಯನ ಮಾಡಿ ತಿಳ್ಕೊಳ್ಳಿ. ಈಗ ನಾವು ಏನು ಅವ್ರಿಗೆ ಹೇಳ್ಬೇಕಾಗಿದೆ ಪತ್ರಿಕಾ ಪ್ರಕಟಣೆಗೆ, ಅದನ್ನ ನಮ್ಮ ಹೋರಾಟಗಾರರು ಪ್ರಕಟಿಸ್ತಾರೆ. ಇದು ಎಚ್ಚರಿಕೆಯ ಮಾತು. ರೈತ ಹಿತರಕ್ಷಣಾ ಸಮಿತಿಯ ಹಾಗೂ ರೈತ ಸಂಘಟನೆಗಳು, ದಲಿತ, ಕಾರ್ಮಿಕ, ಮಹಿಳಾ, ನಾವು ಈ ದಿನ ಅಮ್ಯೂಸ್ಮೆಂಟ್ ಪಾರ್ಕ್ ಅನ್ನ ವಿರೋಧ ಮಾಡ್ತಾ, ಹಾಗೇನೆ ಕಾವೇರಿ ಆರತಿಯ ಯೋಜನೆಯನ್ನು ಈ ಕೂಡಲೇ ಕೈ ಬಿಡಬೇಕು ಅಂತ ಹೇಳುವ ಒತ್ತಾಯದ ಕಾರ್ಯಕ್ರಮವನ್ನ KRS ಮಾಡೋದಕ್ಕೆ ಹೊರಟಿದ್ದೇವೆ. ಈ ನಡುವೆ ಮಂಡ್ಯ ಶಾಸಕರಾದ ರವಿ ಗಣಿಗಾರವರು.
ಮಾಡಲು ಹೊರಟಿರುವ ಕಾವೇರಿ ಆರತಿಗೆ, ಕಾವೇರಿ ಆರತಿ ಮಾಡಲು ಹೊರಟಿರುವ ಸರ್ಕಾರಕ್ಕೆ, ಡಿಕೆ ಶಿವಕುಮಾರ್ ತೆಗೆದುಕೊಂಡಿರುವ ನಿರ್ಣಯಕ್ಕೆ, ಅವರ ದುರಹಂಕಾರಕ್ಕೆ ಒಂದೆರಡು ಮಾತು ಮಾತಾಡ್ಬೋದ? ಕುಮಾರ್ ತಮ್ಮ ದುರಹಂಕಾರದ ರೀತಿಯನ್ನು ತೆಗೆದುಕೊಂಡಿದ್ದಾರೆ. ಅದನ್ನ ನಿಜವಾಗ್ಲೂ ಮಂಡ್ಯ ಜಿಲ್ಲಾ ರೈತ ಸಂಘ ಮತ್ತು ಕನ್ನಡ ಪರ ಹೋರಾಟಗಳು ಅವ್ರನ್ನ ಧಿಕ್ಕಾರ ಕೂಗು ಮುಖಾಂತರ ಅವ್ರನ್ನ ಧಿಕ್ಕರಿಸ್ತಾರೆ. ಕೊನೆಗೆ ಅವರು ಕಾವೇರಿ ಆರತಿ ಮಾಡಲು ಹೊರಟ್ರೆ ನಾವು ಇದೇ ರೀತಿ ಆ ಸರ್ಕಾರಕ್ಕೆ ಮಣ್ಣು ಮುಗಿಸುವ ರೀತಿ ತೋರಿಸ್ತೀವಿ. ಇದೇ ರೀತಿ ಬಿಜೆಪಿ ಸರ್ಕಾರ ನಮ್ಮ ವಿರುದ್ಧ ಹೋರಾಟ ಮಾಡ್ತು. ಆ ಹೋರಾಟಕ್ಕೆ ತಕ್ಕಂತೆ ನಾವೇನ್ ಮಾಡ್ತೇವೆ, ಆ ಸರ್ಕಾರ ಬೀಳಿಸ್ತು. ಅದೇ ರೀತಿ ಇವರು ದುರಹಂಕಾರ ಮಾಡಿದ್ರೆ ನಾವು ಕಾವೇರಿ ಆರತಿ ಬೇಡ ಅಂತ ಹೇಳ್ತೇವೆ, ಅವ್ರು ಮಾಡೇ ತೀರ್ತೀವಿ ಅಂದ್ರೆ ನಾವು ಸರ್ಕಾರ ಕೆಡವೇ ತೀರ್ತೀವಿ. ಇದು ಸತಸಿದ್ಧವಾದ ಮಾತು. ಎಚ್ಚರಿಕೆ ಇರಲಿ ಸಿದ್ದರಾಮಯ್ಯನವರೇ, ಕಾವೇರಿ ವಿಚಾರವಾಗಿ ನೀವು ಮಾತಾಡಿಲ್ಲ, ಡಿಕೆ ಶಿವಕುಮಾರ್ ಅವರು ಮಾತಾಡೋರೆ ಆ ದುರಹಂಕಾರಕ್ಕೆ ಕಾಂಗ್ರೆಸ್ ಸರ್ಕಾರ ಬೀಳ್ತದೆ. ಎಚ್ಚರಿಕೆಯಿಂದ ತಾವು ಮಾತಾಡುವಾಗ ತಮ್ಮ ನಡವಳಿಕೆಯನ್ನ ಬದಲಾಯಿಸಿಕೊಂಡು ಕಾವೇರಿ ಆರತಿ ಕೈಬಿಡಿ, ಇಲ್ಲ ಹೋದ್ರೆ ಸರ್ಕಾರ ಬೀಳುವುದು ಸತಸಿದ್ಧ. ಕಾರ್ಖಾನೆ ಬಗ್ಗೆ, ಕಬ್ಬನ್ ಕಾರ್ಖಾನೆ ಬಗ್ಗೆ.
ಇದು Asianet news network ಪ್ರಸ್ತುತಿ.